ಇವರು ಅಮೀನಾ, Vijayapur ಜಿಲ್ಲೆಯ Nidagundi ತಾಲೂಕಿನ ಗೋಳಸಂಗಿ ಗ್ರಾಮದವರು. ಇವರು ಗೋಳಸಂಗಿಯ ಪ್ರಗತಿಪರ ರೈತರಾದ ಹುಸೇನ್ ಬಾಷಾ ಪಾಶಾಲಾಲರ ಸುಪುತ್ರಿ. ಹಾಗೆಯೇ ಕನ್ನಡದ ಪ್ರಸಿದ್ಧ ಜಾನಪದ ಕವಿಯಾಗಿರುವ ಕಾಹು ಬಿಜಾಪುರರವರ ಮೊಮ್ಮಗಳಾಗಿದ್ದಾರೆ ಅಮೀನಾ. ಇದೀಗ ಅಮೀನಾರವರು ಕನ್ನಡ ಸಾಹಿತ್ಯದಲ್ಲಿ ವಿಶೇಷ ಸಾಧನೆಗೈದು ಅಜ್ಜನ ಹೆಸರಿಗೆ ಹಾಗೂ ತನ್ನ ಊರಿಗೆ ಹೊಸ ಮೆರುಗನ್ನ ನೀಡಿದ್ದಾರೆ. ಹಾಗೂ ಅಮೀನಾರವರ ತಾತ ಹಾಗೂ ಪ್ರಸಿದ್ಧ ಕವಿ ಕಾಹು ಬಿಜಾಪುರ ಇವರ ಅಭಿಮಾನಿಗಳಿಗೆ ಸಂತಸವನ್ನ ತಂದುಕೊಟ್ಟಿದ್ದಾರೆ. ಹೌದು, Ameena Pashalal ಅವರು ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಕಲಿತು ಇತ್ತೀಚೆಗೆ ನಡೆದ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಗಳಿಸುವ ಮೂಲಕ ಅತ್ಯುತ್ತಮ ಸಾಧನೆಗೈದಿದ್ದಾರೆ. ತನ್ನ ತಂದೆ ತಾಯಿ ಹಾಗೂ ತಾತನವರ ಆಸಕ್ತಿಯಂತೆಯೇ ಕನ್ನಡ ವಿಷಯವನ್ನ ಆಯ್ದುಕೊಂಡು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಅಧ್ಯಯನವನ್ನ ನಡೆಸ್ತಾ ಇದ್ರು. ಕನ್ನಡ ಸಾಹಿತ್ಯ ಮೇಲಿರುವ ಒಲವು ಹಾಗೂ ನಿರಂತರ ಪರಿಶ್ರಮದಿಂದ ಉತ್ತಮವಾಗಿ ಕಲಿತು ಸ್ನಾತಕೋತ್ತರ ಕನ್ನಡ ವ್ಯಾಕರಣದಲ್ಲಿ ವಿಶ್ವವಿದ್ಯಾಲಯದಲ್ಲೇ ಹೆಚ್ಚು ಅಂಕ ಗಳಿಸಿದ್ದಾರೆ. ಸ್ನಾತಕೋತ್ತರ ಪದವಿ ಪರೀಕ್ಷೆಯಲ್ಲಿ ಮೇರು ಸಾಧನೆ ಮಾಡಿರುವ ಅಮೀನಾರವರಿಗೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿ ಕೆ ತುಳಸಿಮಾಲರವರು ಚಿನ್ನದ ಪದಕವನ್ನು ನೀಡಿ ಗೌರವಿಸಿದ್ದಾರೆ. ವಿದ್ಯಾರ್ಥಿನಿಯ ಸಾಧನೆಗೆ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಮುಖ್ಯಸ್ಥರಾಗಿರುವ ಡಾಕ್ಟರ್ ಎಂ ನಾಗರಾಜ್ ಹಾಗೂ ವಿದ್ಯಾಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಮಹೇಶ್ ಚಿಂತಾಮಣಿ ಹಾಗೂ ಡಾಕ್ಟರ್ ನಾರಾಯಣ್ ಪವಾರ ಮುಂತಾದ ಗಣ್ಯರು ಅಭಿನಂದಿಸಿದ್ದಾರೆ. ಅಮೀನಾರವರ ಈ ವಿಶೇಷ ಸಾಧನೆಯು ಗೊಳಸಂಗಿ ಗ್ರಾಮಸ್ಥರಿಗೆ ಕೀರ್ತಿ ಹಾಗೂ ಅಭಿಮಾನವನ್ನ ತಂದುಕೊಟ್ಟಿದ್ದು, ಗ್ರಾಮಸ್ಥರು ಹಾಗೂ ಗ್ರಾಮದ ಮುಖಂಡರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ವ್ಯಾಕರಣದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಚಿನ್ನದ ಪದಕವನ್ನ ಗಳಿಸಿರುವ ಸಾಧಕಿ ಹಾಗೂ ಸ್ನಾತಕೋತ್ತರ ಪದವೀಧರೆ Ameena Pashalal ಇವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.